ಹಲೋ ಫ್ರೆಂಡ್ಸ್, ಒಂದು ಶೂ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇತ್ತು. ಆ ಕಂಪನಿಗೆ ಇಬ್ಬರು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ನ ಅಪಾಯಿಂಟ್ ಮಾಡಲಾಯಿತು. ಅವರಿಬ್ಬರನ್ನು ಶೂ ಮಾರ್ಕೆಟಿಂಗ್ ಮಾಡಲು ಒಂದು ದ್ವೀಪಕ್ಕೆ ಕಳಿಸಲಾಯಿತು. ಅವರಿಬ್ಬರು 2 ದಿನ ಆ ದ್ವೀಪದಲ್ಲಿದ್ದರು. ಅಲ್ಲಿ ಜನರ ಜೊತೆ ಭೇಟಿಯಾಗಿ ಶೂ ಮಾರ್ಕೆಟಿಂಗ್ ಮಾಡಿದ್ರು. 2 ದಿನ ನಂತರ ಇಬ್ಬರು ತಮ್ಮ ತಮ್ಮ ಮಾರ್ಕೆಟಿಂಗ್ನ ರಿಪೋರ್ಟ್ ಮಾಡಿ ಬಾಸಿಗೆ ಇಮೇಲ್ ಮಾಡಿದ್ರು. ಬಾಸ್ ಒಬ್ಬನ ರಿಪೋರ್ಟ್ ಓದಿ ಇಮಿಡಿಯೇಟ್ ಆಗಿ ನಿಮ್ಮನ್ನು ಕೆಲಸದಿಂದ ತೆಗೆಯಲಾಗಿದೆ, ನೀವು ನಾಳೆಯಿಂದ ಕೆಲಸಕ್ಕೆ ಬರೋ ಅವಶ್ಯಕತೆ ಇಲ್ಲ ಎಂದು ರಿಪ್ಲೈ ಮಾಡ್ತಾರೆ. ಆದ್ರೆ ಬಾಸ್ ಯಾವಾಗ ಇನ್ನೊಬ್ಬನ ರಿಪೋರ್ಟ್ ಓದ್ತಾರೋ ಆಗ ಹೀಗೆ ರಿಪ್ಲೈ ಮಾಡ್ತಾರೆ, ಕಂಗ್ರ್ಯಾಚುಲೇಷನ್, ನಾನು ಇವತ್ತಿಂದ ನಿಮ್ಮನ್ನ ಮಾರ್ಕೆಟಿಂಗ್ ಹೆಡ್ ಆಗಿ ಪ್ರಮೋಷನ್ ಮಾಡಿದ್ದೇನೆ ಮತ್ತು ನಿಮ್ಮ ಸ್ಯಾಲ್ರಿನೂ ಡಬಲ್ ಮಾಡ್ತೀವಿ ಅಂತ. ಆದ್ರೆ ಪ್ರಶ್ನೆ ಏನಂದ್ರೆ, ಆ ರಿಪೋರ್ಟ್ನಲ್ಲಿ ಅಂಥದ್ದೇನಿತ್ತು? ಒಬ್ಬನನ್ನು ಕೆಲಸದಿಂದ ತೆಗೆಯಲಾಯ್ತು ಮತ್ತು ಇನ್ನೊಂದು ಚಾನ್ಸೂ ಕೊಡ್ಲಿಲ್ಲ. ಆದ್ರೆ ಇನ್ನೊಬ್ಬನಿಗೆ ಜಾಬು ಸಿಕ್ತು, ಜೊತೆಗೆ ಪ್ರಮೋಷನ್ನೂ ಸಿಕ್ತು. ಹಾಗಿದ್ರೆ ಬನ್ನಿ ನಾವು ನಿಮಗೆ ಹೇಳ್ತೀವಿ, ಜಾಬ್ನಿಂದ ತೆಗೆಯಲಾದ ವ್ಯಕ್ತಿ ತನ್ನ ರಿಪೋರ್ಟ್ನಲ್ಲಿ ಏನ್ ಬರ್ದಿದ್ದ ಅಂತ. ಸರ್, ನಾವು ಈ ದ್ವೀಪಕ್ಕೆ ಬಂದಾಗ ನಮಗ್ ತಿಳಿದ ವಿಷಯ ಏನಂದ್ರೆ, ಈ ದ್ವೀಪದಲ್ಲಿ ಯಾವುದೇ ಮನುಷ್ಯ ಶೂ ಬಳಸಲ್ಲ ಮತ್ತು ಶೂ ಬಗ್ಗೆ ಅವ್ರಿಗೇನು ಗೊತ್ತೂ ಇಲ್ಲ. ಅದಕ್ಕಾಗಿ ಸಾರಿ, ನಾವು ಇಲ್ಲಿ ಶೂ ಮಾರಾಟ ಮಾಡೋಕ್ಕಾಗಲ್ಲ. ಹಾಗಾಗಿಯೇ ಬಾಸ್ ಅವನಿಗೆ, ನಾನು ನಿನ್ನನ್ನು ಶೂ ಮಾರಾಟ ಮಾಡೋಕ್ಕೆ ಅಪಾಯಿಂಟ್ ಮಾಡಿದ್ದೆ, ನಿನ್ನನ್ನು ಯಾವ ಕೆಲಸ ಮಾಡೋಕೆ ಅಪಾಯಿಂಟ್ ಮಾಡಿದ್ವೋ ಆ ಕೆಲಸನೇ ನಿನ್ಗೆ ಮಾಡೋಕ್ಕಾಗಲ್ಲ ಅಂದಮೇಲೆ ನಿನ್ನನ್ನು ಕೆಲಸಕ್ಕೆ ಇಟ್ಕೊಂಡು ಏನು ಉಪಯೋಗ, ಹಾಗಾಗಿ ನಿನ್ನ ಕೆಲಸದಿಂದ ತೆಗೆಯಲಾಗಿದೆ ಎಂದು ರಿಪ್ಲೈ ಮಾಡ್ತಾರೆ. ಮತ್ತು ಪ್ರಮೋಷನ್ ಸಿಕ್ಕ ವ್ಯಕ್ತಿ ತನ್ನ ರಿಪೋರ್ಟ್ನಲ್ಲಿ ಹೀಗೆ ಬರೆದಿದ್ದ, ಸರ್, ನನಗೆ ಈ ವಿಷಯ ಹೇಳಕ್ಕೆ ತುಂಬಾ ಖುಷಿ ಆಗ್ತಿದೆ. ಈ ದ್ವೀಪದಲ್ಲಿ ಯಾರೂ ಶೂ ಬಳಸ್ತಾ ಇಲ್ಲ, ಹಾಗಾಗಿ ನನಗನ್ಸುತ್ತೆ ನಮ್ಮ ಕಂಪನಿಯ ಬಹಳಷ್ಟು ಶೂ ಇಲ್ಲೇ ಸೇಲ್ ಆಗುತ್ತೆ. ಸ್ವಲ್ಪ ಇಲ್ಲಿ ಗಮನಿಸಿ ನೋಡಿ, ಇಲ್ಲಿ ಸಿಚುವೇಶನ್ ಒಂದೇ, ಆ ದ್ವೀಪದಲ್ಲಿ ಯಾರೂ ಶೂ ಬಳಸ್ತಾ ಇರಲ್ಲ. ಇಲ್ಲಿ ಸಿಚುವೇಶನ್ ಒಂದೇ, ಆದ್ರೆ ಅವರಿಬ್ಬರ ಯೋಚನೆಗಳು ಮಾತ್ರ ಬೇರೆ ಬೇರೆ. ಒಬ್ಬನೇ ಯೋಚನೆ ನೆಗೆಟಿವ್ ಆಗಿದ್ರೆ ಇನ್ನೊಬ್ಬಂದು ಪಾಸಿಟಿವ್. ಇಲ್ಲಿ ಥಿಂಕಿಂಗ್ ಪವರ್ ನೋಡಿ, ಇಬ್ರು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ನಲ್ಲಿ ಯಾರೂ ಶೂ ಸೇಲ್ ಮಾಡಿರಂಗಿಲ್ಲ, ಕೇವಲ ಯೋಚನೆ ವ್ಯಕ್ತಪಡಿಸಿರ್ತಾರೆ. ಕೇವಲ ಅವರ ಯೋಚನೆ ಮಾಡೋ ರೀತಿಯಿಂದನೇ ಅವ್ರಿಗೆ ರಿಸಲ್ಟ್ ಸಿಕ್ತು, ಇನ್ನೂ ಅವ್ರ ಆಕ್ಷನ್ನೇ ತಗೊಂಡಿಲ್ಲ. ನೆಗೆಟಿವ್ ಥಿಂಕಿಂಗ್ ಇಂದ ಒಬ್ಬನು ಜಾಬ್ ಕಳ್ಕೊಂಡ, ಅವನಿಗೆ ಇನ್ನೊಂದು ಚಾನ್ಸೂ ಸಿಗ್ಲಿಲ್ಲ. ಮತ್ತು ಪಾಸಿಟಿವ್ ಥಿಂಕಿಂಗ್ ನಿಂದ ಇನ್ನೊಬ್ಬನಿಗೆ ಜಾಬ್ ಅಷ್ಟೇ ಅಲ್ಲ, ಪ್ರಮೋಷನ್ನೂ ಸಿಕ್ತು ಮತ್ತು ಅವನ ಸ್ಯಾಲ್ರಿನೂ ಡಬಲ್ ಆಯ್ತು. ಹಾಗಾಗಿ ನಮ್ಮ ಜರ್ನಿ ನಮ್ಮ ಥಿಂಕಿಂಗ್ ಇಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಥಿಂಕಿಂಗ್ ಪಾಸಿಟಿವ್ ಇತ್ತಂದ್ರೆ ಲೈಫು ಪಾಸಿಟಿವ್ ಆಗಿರುತ್ತೆ, ಥಿಂಕಿಂಗ್ ನೆಗೆಟಿವ್ ಆಗಿತ್ತಂದ್ರೆ ಲೈಫು ನೆಗೆಟಿವ್ ಆಗಿರುತ್ತೆ. ಹಾಗಾಗಿ ನೀವು ನಿಮ್ಮ ಯೋಚನೆ ಮಾಡೋ ರೀತಿ ಚೇಂಜ್ ಮಾಡಿ. ಒಂದು ರಿಸರ್ಚ್ ಪ್ರಕಾರ ಒಬ್ಬ ಮನುಷ್ಯನಿಗೆ ಒಂದು ದಿನದಲ್ಲಿ ಸಾವಿರಾರು ಥಾಟ್ಸ್ ಬರ್ತವೆ. ಅದರಲ್ಲಿ ಮರುದಿನ 90% ಅಷ್ಟು ಥಾಟ್ಸ್ ರಿಪೀಟ್ ಆಗುತ್ತೆ. ಅಂದ್ರೆ ನೀವು ಇವತ್ತು ಬಹಳಷ್ಟು ಪಾಸಿಟಿವ್ ಥಿಂಕ್ ಮಾಡಿದ್ದೀರಾ ಅಂದ್ರೆ ಇನ್ನೂ ಕೆಲವು ದಿನಗಳ ಕಾಲ ನೀವು ಪಾಸಿಟಿವ್ ಆಗೇ ಇರ್ತೀರಾ, ಮತ್ತು ನೆಗೆಟಿವ್ ಥಿಂಕ್ ಮಾಡಿದ್ದೀರಾ ಅಂದ್ರೆ ಇನ್ನೂ ಕೆಲವು ದಿನಗಳ ಕಾಲ ನೀವು ನೆಗೆಟಿವ್ ಆಗಿರ್ತೀರಾ. So think positive. Thanks for watching this video. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದುವರೆಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ.